ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸರ್, ನಮ್ಮ ಮಗ ವಿ ಎಸ್ ವಿಶ್ವನಾಥ ಆಚಾರ್ಯ ಅಂತೇಳಿ. ಅವನ ಜೊತೆ ನಮ್ಮ ಇಬ್ಬರು ಹೆಣ್ಣು ಹುಡುಗರು ಆಟ ಆಡ್ತಿದ್ರು ಸರ್. ಆಟ ಆಡ್ಕೊಂತ ಅವ್ರು ಹಬ್ಬದ ದಿನ ಸರ್, ಇಪ್ಪತ್ತೇಳು ಗಣೇಶನ ಹಬ್ಬದ ದಿನ ಗಣೇಶನ ಹಬ್ಬ ಮಾಡ್ಕೊಂಡು ಇಲ್ಲಿ ಲೇಔಟ್ ಸರ್ ಮಾಡ್ಕೊಂಡು ಊಟ ಮಾಡಿ ಜಸ್ಟ್ ಆಟ ಆಡ್ತಿದ್ರು ಸರ್. ಆಟ ಆಡ್ಬೇಕಾದ್ರೆ ಒಂದು ತಂತಿ ರೋಡಲ್ಲಿ ಬರೋ ತಂತಿ ಹಿಂಗೆ ನೋಡ್ಕೊಂತ ಹಿಂಗೆ ಆಟ ಆಡ್ತಾರೆ ಸರ್. ಡೈರೆಕ್ಟ್ ಕೇಬಲ್ ಟಚ್ ಆಗ್ಬಿಟ್ಟೆ ಸರ್. ಇದು ಹೈ ಟೆನ್ಷನ್ ವೈರ್ ಅಂತ ಸರ್. ಇದು ಇದು ಹಾಕ್ಬೇಕಾದ್ರೆ ಅಬ್ಜೆಕ್ಷನ್ ಮಾಡಿದೆ ಸರ್. ಅವ್ರಿಗೆ ಕೇಬಲ್ಗೆ ಹೇಳಿದೆ, ಇವ್ರಿಗೂ ಹೇಳಿದೆ ಸರ್. ಅಪಾರ್ಟ್ಮೆಂಟ್ ಅವ್ರಿಗೆ ಪೈಪ್ಗಳು ಹಾಕ್ಬಿಡಿ, ಮಕ್ಳಿದಾವೆ, ತೊಂದರೆ ಆಗ್ತದೆ ಅಂತ ಹೇಳಿದೆ. ಹೇಳಿದ್ರು ಅವರು ಹಂಗೆ ಹಾಗೆ ಪೈಪ್ ಹಾಕ್ಲಿಲ್ಲ ಸರ್ ಮೇಲೆ. ಅದಕ್ಕೆ ಅಕಸ್ಮಾತ್ ಅದು ಟಚ್ ಆಗಿ ನಮ್ಮ ಮಗನ ಕೈ ಕಳ್ಕೊಳ್ಳೋ ಸ್ಥಿತಿ ಬಂತು ಸರ್ ಇದು.
ಒಂದೇ ಮಗ?
ಹ್ಞೂ ಸರ್, ಒಬ್ಬ ಮಗ, ಇಬ್ಬರು ಹೆಣ್ಮಕ್ಳು ಸರ್.
ಇಬ್ಬರು ಹೆಣ್ಮಕ್ಳು.
ಹ್ಞೂ.
ಈಗ ಎಲ್ಲಿದ್ದಾರೆ ಅವರು?
ಎಷ್ಟು ವರ್ಷ ಮಗುವಿಗೆ ಈಗ?
ಸರ್, ಹಾಸ್ಪಿಟ್ಲಲ್ಲಿ ಟ್ರಾಮಾ ಸೆಂಟರ್ ಸರ್. ಈಗ ಹದಿನೈದು ದಿನ ಆಯ್ತು ಸರ್ ಈಗ.
ಡಾಕ್ಟರ್ ಏನು ಹೇಳಿದ್ರು ಸರ್?
ಡಾಕ್ಟರ್ ಅಂತೂ ನಾಲ್ಕು ದಿನ ಕೈ ಕಟ್ ಮಾಡುತ್ತೆ ಸರ್. ಕೈ ತೆಗ್ ಕೈ ಇಲ್ಲೊಂದು ಜೀವಕ್ಕೆ ಅಪಾಯ ಅಂದರೆ ಇನ್ಫೆಕ್ಷನ್ ಆಗ್ತದೆ ಮಗುವಿಗೆ. ಅಳ್ತಂದ್ರೆ ಫುಲ್ ಸುಟ್ಟೋಗಿದ್ದು, ಬರ್ನ್ ಆಗಿಬಿಟ್ಟಿದೆ, ಏನು ಅದರಲ್ಲಿ ಉಳಿದಿಲ್ಲ, ಜೀವ ಸತ್ರನೇ ಉಳಿದಿಲ್ಲ. ಮತ್ತು ಕೈ ತೆಗಿಲೇಬೇಕಂದ್ರೆ ಸರ್, ಮತ್ತು ನಮಗೆ ಮಗು ಬೇಕಾ ಕೈ ಬೇಕಾ ಅಂದಂಗೆ ಆಯ್ತು ಸರ್. ಮತ್ತೆ ಅನಿವಾರ್ಯ. ಮತ್ತು
ಎಷ್ಟು ವರ್ಷದ ಮಗು ಸರ್?
ಸರ್, ಏಳು ವರ್ಷ ಮಗು ಸರ್.
ನೀವು ನೀವೇನು ಮಾಡ್ತೀರಿ ಸರ್?
ಸರ್, ನಾನು ಎಲ್ I C agent sir, Shivacharya.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.